ಹಾಯ್ ಹಲೋ ನಮಸ್ತೆ ಎಲ್ಲರಿಗೂ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ಎಲ್ಲರಿಗೂ welcome to my YouTube channel. ಇದು Saturday Sunday vlog. Saturday Sunday ಎಲ್ಲ ನಾವು ಏನು ಮಾಡಿದ್ವಿ, ಎಲ್ಲಿ ಎಲ್ಲಿ ಸುತ್ತಾಡಿದ್ವಿ ಅಂತ ತೋರಿಸ್ತೀನಿ ಬನ್ನಿ. ಸ್ಯಾಟರ್ಡೇ ಈವ್ನಿಂಗು ಡಿಮಾರ್ಟ್ ಹೋಗಿದ್ವಿ, ಮನೆಗೆ ಐಟಮ್ ಎಲ್ಲ ತರಬೇಕಿತ್ತು ಅಂದ್ಬಿಟ್ಟು. ಡಿಮಾರ್ಟಲ್ಲಿ ಜಾಸ್ತಿ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ, ಯಾಕಂದರೆ ಐಟಮ್ಸ್ ಎಲ್ಲ ತೊಗೋಬೇಕು, ಫೋನ್ ಇಟ್ಕೊಳಕ್ಕಾಗಲ್ಲಲ್ಲ. ಇಷ್ಟು ಮಾತ್ರ ಕ್ಲಿಪ್ಪಿಂಗ್ ಎಲ್ಲ ತೊಗೊಂಡೆ. ತುಂಬ ಜನ ಇದ್ದರು ವೀಕೆಂಡ್ ಆದರೆ. ನೋಡಿ ಇಷ್ಟು ಐಟಮ್ ತೊಗೊಂಡು. ಇನ್ನೇನು ನೆಕ್ಸ್ಟ್ ವೀಕೆಲ್ಲ ಪಕ್ಷ ಹಬ್ಬ ಮಾಡಬೇಕಲ್ವ, ಸೊ ಹಬ್ಬಕ್ಕೆ ಮನೆಗೆಲ್ಲ ಐಟಮ್ಸು ಎಲ್ಲ ಪರ್ಚೇಸ್ ಮಾಡಿಕೊಂಡೆ. ಸ್ಯಾಟರ್ಡೇ ಈವ್ನಿಂಗು ಡ್ಯೂಟಿ ಮುಗಿಸ್ಕೊಂಡು ಹಾಗೆ ಹೋಗಿ ಇದೆಲ್ಲ ಪರ್ಚೇಸ್ ಮಾಡಿಕೊಂಡು ಬಿಲ್ಲಿಂಗ್ ಕೌಂಟ್ರ್ ಹತ್ರ ಬಂದಾಗ ಮಾತ್ರ ತೋರಿಸ್ತಾ ಇದ್ದೀನಿ. ಫಸ್ಟೆಲ್ಲ ವೀಡಿಯೋ ಕ್ಲಿಪ್ಪಿಂಗ್ ಮಾಡ್ಕೊಳಕ್ಕಾಗಲಿಲ್ಲ. ತುಂಬ ದಿನದ ಮೇಲೆ ವ್ಲಾಗ್ ಮಾಡ್ತಾಯಿದ್ದೀನಿ. ತುಂಬ ದಿನ ಅಂದರೆ ಜಾಸ್ತಿ ದಿನ ಏನಿಲ್ಲ, ಒನ್ ವೀಕ್ ಆಯಿತು. ಇತ್ತೀಚೆಗೆ ವ್ಲಾಗೆಲ್ಲ ಎಡಿಟ್ ಮಾಡೋಕ್ಕಾಗ್ತಿಲ್ಲ, ಟೈಮ್ ಸಿಗ್ತಾಯಿಲ್ಲ. ಇದಿಷ್ಟು ಸ್ಯಾಟರ್ಡೇದು ವ್ಲಾಗ್ ಆಗಿತ್ತು, ಪರ್ಚೇಸಿಂಗಲ್ಲೇ ಕಳೆದೋಯ್ತು. ಸೊ ಅದ್ರ ನೆಕ್ಸ್ಟ್ ಡೇ ಸಂಡೇ ಬಂದುಬಿಟ್ಟು ನಾನು, ಹರೀಶ್ ಅವರು, ಪಾಪು ಎಲ್ಲರೂ ಹೊರಗಡೆ ಹೋಗಿದ್ವಿ ಈವ್ನಿಂಗ್ ಡಿನ್ನರ್ಗೆ ಅಂದ್ಬಿಟ್ಟು. ಆ್ಯಸ್ ಯೂಶ್ವಲ್ ನಾವು ಯಾವಾಗೂ ಬರೋದು ಎಸ್ ಎಲ್ ವಿ ಗ್ರ್ಯಾಂಡಲ್ಲೇ. ನನ್ನ ಬರ್ಡೇ ಆಯ್ತಲ್ಲ ಆ ಹೋಟೆಲಲ್ಲೇ. ಅಲ್ಲಿ ನೋಡಿ ಆ್ಯಂಬಿಯನ್ಸ್ ಈ ಥರ ತುಂಬ ಚೆನ್ನಾಗಿದೆ. ಫಿಶ್ಶು ಟಾಟಾಯ್ಸ್ ಎಲ್ಲ ಇಟ್ಟಿದ್ದಾರೆ. ಪಾಪುಗೆ ತೋರಿಸ್ತಾ ಇದ್ರು ಇವರು, ಅವನ ಕೈಲಿ ಮುಟ್ಟಿಸ್ತಿದ್ರು, ಮುಟ್ಟಿಸ್ಬೇಡಿ ಅಂತ ಹೇಳ್ತಿದ್ದೆ ನಾನು. ಹಾಗೂ ಅವನಿಗೊಂಥರ ಖುಷಿ ಪಾಪುಂಗೆ. ನೋಡಿ ಆ ಫಿಶಸ್ ಎಲ್ಲ ಎಷ್ಟು ಚೆನ್ನಾಗಿ ನೋಡ್ತಾನೆ ಅಂದರೆ, ಅಲ್ಲೇ ಸ್ವಲ್ಪ ಟೈಮ್ ಕಳೆದ್ಬಿಟ್ಟು ಆ ಫಿಶ್ ಎಲ್ಲ ನೋಡ್ಕೊಂಡೇನೆ. ಮಕ್ಕಳಿಗೆ ಒಂಥರ ಖುಷಿ ಅಲ್ವಾ ಈ ಥರ ಫಿಶಸ್ಸು ಅನಿಮಲ್ಸ್ ಎಲ್ಲ ನೋಡೋದಕ್ಕೆ. ಹೊರಗಡೆ ಬಂತು ಅಂದ್ರೇ ಅವ್ರಿಗೊಂಥರ ಖುಷಿ. ಅವನ್ನ ಹಿಡಿಯೋಕ್ಕೆ ಆಗ್ತಿರ್ಲಿಲ್ಲ. ನೋಡಿ ಅದನ್ನು ಅದ್ರ ಹತ್ರನೇ ಜಾಸ್ತಿ ನಿಂತ್ಕೊತಿದ್ದ ಫಿಶಸ್ ಎಲ್ಲ ನೋಡೋಕ್ಕೆ. ಮಕ್ಕಳಿಗೆ ಇವೆಲ್ಲ ಎಷ್ಟು ತುಂಬ ಇಷ್ಟ ಆಗುತ್ತೆ ಅಲ್ವಾ. ಊಟ ಎಲ್ಲ ಮುಗಿಸ್ಕೊಂಡು ವಾಪಸ್ ಬರುವಾಗ ನಾವು ಮನೆಗೆ ಬರೋ ರೋಡಲ್ಲೇ ಇದು ನಿಮಗೆ ಲಾಸ್ಟ್ ವ್ಲಾಗಲ್ಲೂ ತೋರಿಸಿದ್ದೆ, ಈ ಥರ ಸ್ಟ್ಯಾಚುಸ್ ಎಲ್ಲ ಇದೆ ಅಂದ್ಬಿಟ್ಟು. ನಮ್ಮ ಪಾಪುಗೆ ಹಸುಗಳು ಅಂದರೆ ಎಲ್ಲ ತುಂಬ ಇಷ್ಟ. ಸೊ ಅಲ್ಲಿ ನಿಲ್ಲಿಸ್ಬಿಟ್ಟು ಒಂದು ಫೋಟೋ ತಗೊಳ್ಳೋಣ ಅಂತ ಅಂದ್ಬಿಟ್ಟು ಅಲ್ಲಿ ನಾವು ಬರೋ ರೋಡಲ್ಲೇ ಇದೆ ಇದು, ಆರ್ ಟಿ ಒ ಆಫೀಸ್ ಎದುರುಗಡೆ ಗೂಳಿದು ಸ್ಟ್ಯಾಚು. ಇಲ್ಲಿ ಹಾಗೆ ಒಂದು ಕ್ಲಿಪ್ಪಿಂಗ್ ತಗೊಂಡೆ. ಅದು ನೋಡೋದಕ್ಕೆ ತುಂಬ ಚೆನ್ನಾಗಿದೆ. ಗಿಟಾರು, ತಂಬೂರಿ ಆ ಥರ ಎಲ್ಲ ಸ್ಟ್ಯಾಚುಸ್ ಇಟ್ಟಿದ್ದಾರೆ. ಕಾರ್ ಪಾರ್ಕ್ ಹತ್ರ ಇದು ತುಂಬ ಫೇಮಸ್ಸು ನಮ್ಮ ಮನೆಗೆ ಬರೋ ರೋಡಲ್ಲಿ.
ಮಕ್ಕಳಿಗೆ ಫೋಟೋ ತಕ್ಕೊಳೋದು ಅಂದರೆ ತುಂಬ ಸರ್ಕಸ್ ಮಾಡ್ದಂಗೆ. ನಾವು ಹೇಳ್ತಾರೆ ಅವ್ರು ಇರೋದಿಲ್ವಲ್ಲ, ಸೊ ಅವನು ಹೆಂಗೆಂಗೆ ಯಾವ ಥರ ನಿಂತ್ಕೊತಾನೆ ಅವಾಗವಾಗೆ ಒಂದೊಂದು ಕ್ಲಿಪ್ಪಿಗೆ ತಗೊಂಡೆ. ತುಂಬ ಚೆನ್ನಾಗಿ ಬಂದಿತ್ತು ಫೋಟೋಸ್ ಎಲ್ಲ. ನಮ್ಮವನಂತೂ ತುಂಬ ಅವನಿಗೆ ಖುಷಿ ಈ ಥರ ಹಸುಗಳು ಅವೆಲ್ಲ ಅಂದರೆ. ತುಂಬ ಚೆನ್ನಾಗಿ ಒಂದೊಂದು ಎರಡು ಮೂರು ಫೋಸ್ಗಳು ಚೆನ್ನಾಗಿ ಕೊಟ್ಟ. ಅವನಿಗೇನೋ ಒಂಥರ ಖುಷಿ ಆಗ್ತಿತ್ತು ಅದು ಹಸುದೆಲ್ಲ ಸ್ಟ್ಯಾಚು ನೋಡಿ. ಸೊ ಇದಾದಮೇಲೆ ಮನೆಗೆ ಬಂದ್ವಿ. ಮನೆಗೆ ಬಂದು ಮೆಹಂದಿ ಹಾಕ್ಕೊಂಡೆ. ನೋಡಿ ಬನ್ನಿ ಇದು ಕ್ಲಿಪ್ಪಿಂಗು.
ಹಾಯ್, ಮೆಹಂದಿ ಹಾಕೊಂಡಿದ್ದೀನಿ
Le Le
ಇಲ್ಲಿ. ಇಲ್ಲಿ ಇಲ್ಲಿ hi ಎಲ್ಲರಿಗೂ.
I I I Le
ಯಾರಪ್ಪ ಮೆಹಂದಿ ಹಾಕಿದ್ದು?
Le Papa Le K Kolama Oro
ಎಲ್ಲಿ ಪಾಪ? ಯಾರು ಹಾಕಿದ್ದು? ಯಾರು ಹಾಕಿದ್ದು? ಯಾರಿದು ಹಾಕಿದ್ದು? ಯಾರು ಮೆಹಂದಿ ಹಾಕಿದ್ದು?
Bye.
ಬಾಯ್. ಯಾರಮ್ಮ ಇದು ಹಾಕಿದ್ದು? ಹಾಂ, ಯಾರು ಮೆ
Belum. Topan.
ಯಾರಮ್ಮ ಇದು ಹಾಕಿದ್ದು?
Lupa.
Mummy ಏನು? ಮಮ್ಮಿ ಮಮ್ಮಿ Mummy ಹಾಕ್ತ್ರು.
Mami. Amma.
ಆ ಅಮ್ಮ
Amma.
ಅಮ್ಮ.
Anne.
Mehndi ಸೊಪ್ಪಿನ ಪೇಸ್ಟ್ ಇದು ನನಗೆ ನನಗೆ ಆಫೀಸಲ್ಲಿ ನಮ್ಮ ಕೊಲೀಗು ದೀಪಾ ಮೇಡಮ್ ಕೊಟ್ಟಿದ್ದರು. ತುಂಬ ಒಳ್ಳೇದಿದು ಮೆಹಂದಿ ಸೊಪ್ಪು ಹಚ್ಕೊಳ್ಳೋದ್ರಿಂದ ಹೀಟೆಲ್ಲ ಕಮ್ಮಿ ಆಗುತ್ತೆ, ತಂಪು ಮಾಡುತ್ತೆ ಬಾಡಿನ ಅಂತ ಅಂದ್ಬಿಟ್ಟು ನನಗೂ ಹಚ್ಕೊಳಕ್ಕೆ ತುಂಬ ಇಷ್ಟ. ಹಚ್ಕೊಬೇಕು ಇದು ಅವಾಗವಾಗ, ತುಂಬ ಹೆಲ್ತಿ ಒಳ್ಳೆಯದು ಇದು. ನಾನು ಹಚ್ಕೊಂಡ್ವಿ. ಊಟ ಎಲ್ಲ ಮುಗಿಸ್ಕೊಂಡು ಬಂದು ಮನೆಗೆ ಬಂದಮೇಲೆ ಮೆಹಂದಿ ಹಚ್ಕೊಂಡಿದ್ದೆ. ಆ್ಯಕ್ಚುಲಿ ಸೊಪ್ಪಲ್ಲಿ ಮೆಹಂದಿ ತುಂಬ ಆರೋಗ್ಯಕ್ಕೂ ಒಳ್ಳೆಯದು ಕೂಡ ಗೊತ್ತಾ. ನಮ್ಮ ಪಾಪು ಕೂಡ ನನಗೆ ನಾನು ಹಚ್ಕೊತಾ ಇದ್ದರೆ ಅವ್ನು ನನಗೂ ಹಚ್ಚು ಮಮ್ಮಿ ಅಂತ ಅವನು ಹಚ್ಚಿಸ್ಕೊಂಡಿದ್ದ. ಅವನಂತೂ ಎರಡೆರಡು ಸತಿ ಹಚ್ಚಿಸ್ಕೊಂಡಿದ್ದ. ಹೇಳಬೇಕಂದ್ರೆ ಕ್ಲಿಪ್ಪಿಂಗಲ್ಲಿ ನೆಕ್ಸ್ಟ್ ತೋರಿಸ್ತೀನಿ ಬನ್ನಿ. ಅವನಿಗೆ ಇದೆಲ್ಲ ತುಂಬ ಇಷ್ಟ. ಒಂಚೂರು ಹಾಳು ಮಾಡ್ಕೊಳ್ಳಲ್ಲ, ತೊಳಿ ಅಂತಲೂ ಕೂಡ ಹಠ ಮಾಡಲ್ಲ, ನೀಟಾಗಿ ಇರಿಸ್ಕೊತಾನೆ ಕೈಯಲ್ಲಿ. ನೆಕ್ಸ್ಟ್ ಡೇ ಮೆಹಂದಿ ಎಲ್ಲ ವಾಶ್ ಮಾಡಿದಾಗ ನೋಡಿ ಈ ಥರ ಕಲರ್ ಬಂತು, ಚೆನ್ನಾಗಿತ್ತು. ಬಟ್ ಆಮೇಲೆ ಆಮೇಲೆ ಇನ್ನೂ ಕಲರ್ ಜಾಸ್ತಿ ಆಗಿತ್ತು ಕೂಡ. ಸಖತ್ತಾಗಿ ಕಲರ್ ಬಂದಿದೆ, ತುಂಬ ಇಷ್ಟ ಆಯಿತು ನನಗೆ. ಮತ್ತು ಇದು ಟ್ಯಾಟು ನಾನು ಹೋದ ವರ್ಷ ನಮ್ಮ ಊರು ಹಬ್ಬದಲ್ಲಿ ಇಲ್ಲೇ ಬೇಗೂರು ತೇರಹಬ್ಬದಲ್ಲಿ ಹಾಕಿಸ್ಕೊಂಡಿದ್ದು ಟ್ಯಾಟು. ಸ್ಮೈಲಿ ಸಿಂಬಲ್, ಯಾಕಂದರೆ ನಂದು ನೇಮ್ ಸ್ಮೈಲಿ ಸುನೀತಾ ಅಂತ ಅಲ್ವಾ ಇರೋದು. ಆ ಸ್ಮೈಲಿ ಸಿಂಬಲ್ ಹಾಕಿಸ್ಕೋಬೇಕು ಅಂತ ತುಂಬ ವರ್ಷದ ಆಸೆ ಇತ್ತು, ಹಾಕಿಸ್ಕೊಂಡೆ. ಮತ್ತು ನೋಡಿ ಮೆಹಂದಿ ಕಲರ್ ಈ ಥರ ಬಂದಿದೆ. ಗಮ್ ಅಂತಿತ್ತು ಕೈಯೆಲ್ಲ ಅದು ಮೆಹಂದಿ ಸೊಪ್ಪಿನ ಸ್ಮೆಲ್ಲು. ತುಂಬ ಇಷ್ಟ ಆಯಿತು ನನಗೂ ಕೂಡ.
ಪಾಪುಗೂ ಹಾಕಿದ್ನಲ್ಲ, ಅದು ಹೇಗೆ ಬಂದಿದೆ ಅಂತ ತೋರಿಸ್ತೀನಿ ಬನ್ನಿ.
ನಮ್ಮ ಪಾಪ ಜಾಸ್ತಿ ಹೊತ್ತು ಇರಿಸ್ಕೊಂಡ್ಲಿಲ್ಲ, ಕೋಲ್ಡ್ ಆಗುತ್ತೆ ಅಂತ ನಾನೇ ತೊಳೆದ್ಬಿಟ್ಟೆ. ಕಲ್ಲರು ಕಮ್ಮಿನೇ, ಸ್ವಲ್ಪನೇ ಬಂದಿದೆ. ವಾವ್ ವಾವ್,
Wow.
ಮತ್ತೆ ಮೆಹಂದಿ. ವಾವ್, ಏಯ್ ಏಯ್ ಏಯ್, super super.
Okay, thank you for watching ಎಲ್ಲರಿಗೂ. ಹೀಗೆ ಹೊಸ್ದಾಗೆಲ್ಲ ವೀಡಿಯೋ ನೋಡ್ತಿದ್ದೆ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹೀಗೆ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ. ಎಲ್ರಿಗೂ thank you.